ಈಗ ಒಂದು ಕಡೆ ಈ ಲಾಡು ಅನ್ನೋದು ಏನು Tirupathi ಲಾಡು ಇದೆಯಲ್ಲ, ಇದು ಇದು ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತ ಉದ್ಯಮ ಅಂತ ಆಗಿದ್ರೂ ಸಹ ಧಾರ್ಮಿಕವಾಗಿ ತೆಗೆದುಕೊಳ್ಳುವಂತಹ, ಭಕ್ತಿಪೂರ್ವಕವಾಗಿ ತೆಗೆದುಕೊಳ್ಳುವಂಥವ್ರಿಗೆ ಯಾವ ರೀತಿ ಅಪಪ್ರ ಅಪಚಾರ ಮಾಡ್ದಂಗಾಗುತ್ತೆ ಅಂತ.
ನೋಡಿ, ನಾನು ಅದನ್ನೇ ಹೇಳಿದ್ದು. ಇಲ್ಲಿ ಎರಡು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ, ಎರಡು ವಿಚಾರ ಇದೆ. ಒಂದು, ದೇವಸ್ಥಾನಕ್ಕೆ ಹೋಗುವ ಭಕ್ತರೆಲ್ಲರೂ ಇದು Tirupathi ಯ ಶ್ರೀಮನ್ನಾರಾಯಣನ ಪ್ರಸಾದ ಅಂತ ಭಕ್ತಿಯಿಂದ ಸ್ವೀಕರಿಸಿ ತಗೊಂಬರ್ತಾರೆ. ಅವರ ಭಾವನೆಗಳನ್ನು ಎನ್ಕ್ಯಾಶ್ ಮಾಡ್ಕೊಳ್ಳುವಂತಹ ಈ ಆಡಳಿತಗಳು ಇದನ್ನು ಒಂದು ಉದ್ಯಮವಾಗಿ ಪರಿಗಣಿಸಿ ಇದರಲ್ಲಿ ಆದಾಯ ಮಾಡ್ಕೊಳ್ಳೋ ದೃಷ್ಟಿನ ಮಾಡ್ತವೆ. ಒಂದು, ದೇವರ ಹತ್ರ ಹೋಗಿರೋ ಭಕ್ತರೆಲ್ಲರೂ ಇದು ಪರಮಪ್ರಸಾದ ಅನ್ನೋ ನಂಬ್ಕೊಳ್ಳೋ ಮನಸ್ಥಿತಿಲಿ ಅವರಿದ್ದರೆ, ಅವರ ಭಾವನೆಗಳ ಜೊತೆಯಲ್ಲಿ ಚಲ್ಲಾಟವಾಡುವಂತಹ ಅಧಿಕಾರಶಾಹಿಗಳು ಅವರು ಯಾವುದಕ್ಕೋ ಟೆಂಡರ್ ಕೊಟ್ಬಿಟ್ಟು ಅಲ್ಲಿ ಅಧಿ Tirupathi ಯಿಂದ ಪ್ರಸಾದ ಕೊಡಬೇಕೇ ಹೊರತು ಅದರಲ್ಲಿ ಆದಾಯ ಮಾಡೋ ಲೆಕ್ಕಾಚಾರ ಮಾಡಬಾರ್ದಲ್ಲ. ಮತ್ತು ಟೆಂಡರನ್ನು ಕಡಿಮೆ ಕೊಡ್ತೀವಿ ಅನ್ನುವಂತಹ ಒಂದು ಬೇರೆ ಸರ್ಕಾರದ ಕೆಲಸಗಳಿದ್ದಂತೆ ನೀವು ಪ್ರಸಾದವನ್ನು ಅದೇ ಥರ ಟೆಂಡರ್ ಕೊಡೋ ಲೆವೆಲ್ಗೆ ಬಂದರೆ ಅಲ್ಲಿಗೇನು ಅರ್ಥ ಆಯಿತು? ನೀವು ನಿಮಗೆ ಸ್ಟ್ಯಾಂಡರ್ಡ್ ಬೇಡ, ಅದರ ಆಗಮಶಾಸ್ತ್ರದ ನಿಯಮಗಳು ಬೇಡ, ಅಲ್ಲಿ ದೇವರ ಒಂದು ಒಂದು ತಯಾರಿಕೆಯಲ್ಲಿ ಆಗುವಂತಹ ಪಾವಿತ್ರ್ಯತೆ ಬೇಡ, ನಿಮಗೆ ದುಡ್ಡು ಬೇಕಾ ಅವನ ಹೆಸರಲ್ಲಿ? ಅಲ್ಲಿ ಕೂಡ ನೀವು ಟೆಂಡರ್ ಕೊಡುವಾಗ ಏನು ಮಾಡ್ತಾ ಇದ್ದೀರಿ? ಈ ಪಾವಿತ್ರತೆಯನ್ನು ಉಳಿಸುವ, ಆಗಮಶಾಸ್ತ್ರಗಳನ್ನು ಫಾಲೋ ಮಾಡುವ, ರುಚಿಕಟ್ಟಾದಂತಹ ಆರೋಗ್ಯವನ್ನು ಹೆಚ್ಚಿಸುವಂತಹ ಯಾವ ವಿಚಾರಕ್ಕೂ ಕೈ ಹಾಕಲ್ಲ ನೀವು. ನಿಮಗೆ ಯಾರು ಬೇಕೋ, ನಿಮ್ಮ ನಿಮಗೆ ಪ ಯಾರು ಇನ್ಫ್ಲೂಯೆನ್ಷಿಯಲ್ ಇರ್ತಾರೋ ಅವರಿಗೆ ನಿಮ್ಮೆಲ್ಲ ಟೆಂಡರ್ಗಳನ್ನು ಕೊಡೋದಾದರೆ ಕಡಿಮೆ ರೇಟ್ ಕೊಟ್ಟ ಅಂತ ಅಲ್ಲಿಗೆ ಹಿಂದೂ ದೇವಾಲಯದ ಪಾವಿತ್ರತೆ ಎಲ್ಲಿಂದ ಬಂತು? That is what ಇವತ್ತು ಹಾ ಹ್ಯಾಪನಿಂಗ್ ಎವ್ರಿವೇರ್, ಎಲ್ಲ ಕಡೆ ಆಗ್ತಾ ಇರೋದಿದೆ.
ಈಗ ಒಂದು ಕಡೆ ಭಕ್ತರ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ರೆ, ಮತ್ತೊಂದು ಕಡೆ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಮತ್ತೆ ಆ ಸನಾತನ ಧರ್ಮದ ಪ್ರಕಾರ ನೈವೇದ್ಯಕ್ಕೆ ಇಡುವಂಥದ್ದು ಇದೇ ಲಾಡು. ಯಾಕಂದ್ರೆ ನೈವೇದ್ಯಕ್ಕೆ ಇಟ್ಟ ನಂತರ ಪ್ರಸಾದ ರೂಪವಾಗಿ ಕೊಡುವಂಥದ್ದು, ಇದು ಧರ್ಮಕ್ಕೆ ಯಾವ ರೀತಿಯಾಗಿ ಇದಾಗ್ತದೆ?
ಇಲ್ಲ, ಅಲ್ಲಿ ಇವಾಗ ಇದನ್ನೆಲ್ಲ ನಾವು ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ. ನೋಡಿ, Tirupathi ಯಲ್ಲಿ ಎಲ್ಲ ಮಾಡಿದ ಎಲ್ಲ ಲಾಡುಗಳನ್ನು ದೇವ್ರ ಮುಂದೆ ತಂದಿಡ್ತಾರೆ ಅಂತ ಅನ್ಕೋತೀರಾ ನೀವು?
ಸ್ಯಾಂಪಲ್ ಅನ್ ಅನ್ನ ಬೆಂದೆರಡು ಗೊಂದಗಳು ಸಾಕು ಅನ್ನಂಗೆ ಇದನ್ನ ಮಾಡಿರ್ತಾರೆ.
ಇಲ್ಲ. ಆದ್ದರಿಂದ ಅಲ್ಲೇನಾಗ್ತದೆ, ಹಾಗೆ ಅವ್ರೇನು ಮಾಡಿರ್ತಾರೆ ಅಂತಂದರೆ, ದೇವಾಲಯದಲ್ಲಿ ಆಗುವಂತಹ ಅಡಿಗೆ ಮನೆ ಒಂದು ಸಪರೇಟ್ ಇದೆ, ಅದರನ್ನು ನಿವೇದನೆ ಮಾಡಿ ಇದನ್ನು ಅದನ್ನು ತೊಗೊಂಡೋಗಿ ಪ್ರಸಾದವಾಗಿ ಸೇರಿಸ್ತಾ ಇದ್ದಾರೆ.
ಇಲ್ಲ, ಚಂದ್ರಬಾಬು ನಾಯ್ಡು ಅವರ ಆರೋಪದಲ್ಲಿ ಗಂಭೀರವಾದ ಅದೇ ನೈವೇದ್ಯಕ್ಕೆ ಇಡ್ತಾ ಇದ್ರು ಅಂತ.
ಅಥವಾ ದೇವಸ್ಥಾನದ ಒಳಭಾಗದ ಅಡಿಗೆ ಮನೆಗೂ ಅದೇ ತುಪ್ಪವನ್ನೇ ಸಪ್ಲೈ ಮಾಡಿರ್ಬೋದು, ಯಾರಿಗೂ ಗೊತ್ತು?
ಯಾವ ರೀತಿ ಧರ್ಮಕ್ಕೆ ಅಪಚಾರ ಆಗುತ್ತೆ ಅಂತ.
ಅಯ್ಯೋ, ತುಂಬ ನಿಜವಾಗಿಯೂ ದೇವರ ಮುಂದೆ ಇದನ್ನೆಲ್ಲ ನೋಡಿ, ಹಿಂದೂ ಧರ್ಮದಲ್ಲಿ ಕೆಲವು ಕಟ್ಟುಪಾಡುಗಳಿದೆ, ಅದನ್ನೇ ನಾನು ನಿಮ್ಗೆ ಹೇಳಿದೆ. ಅದನ್ನು ಆಗಮಶಾಸ್ತ್ರಗಳ ಪ್ರಕಾರ, ಧರ್ಮಶಾಸ್ತ್ರಗಳ ಪ್ರಕಾರ ದೇವರಿಗೆ ಇಂತಿಂಥದ್ದನ್ನೇ ಬಳಸಬೇಕು, ಇಂತಿದ್ದನ್ನು ಬಳಸಬಾರ್ದು, ಇದು ಶುದ್ಧಿ, ಇದು ಅಶುದ್ಧಿ ಅಂತ ವಿಚಾರಗಳಿವೆ. ಅದು ಹಿಂದೂ ಧರ್ಮದ ನಂಬಿಕೆ. ನೀವು ನಂಬಿಕೆಗೇ ಪೂರ್ತಿ ಘಾಸಿ ಮಾಡಿಬಿಡ್ತೀರಲ್ಲ, ಅಲ್ಲಿಗೆ ಮುಗ್ದೇ ಹೋಯ್ತಲ್ಲ. ಇವಾಗ ಎರಡು ಪ್ರತ್ಯಕ್ಷವಾಗಿ ಆಗೋದನ್ನು ಯಾರಾದರೂ ತಡಿಬೋದು, ಅಪರೋಕ್ಷವಾಗಿ ಅಪ್ರತ್ಯಕ್ಷವಾಗಿ ನಡೆಯೋದನ್ನು ಹೇಗೆ ಗೊತ್ತಾಗುತ್ತಿದ್ದು? ಇದಕ್ಕೆ ಒಂದು ಅದಕ್ಕೋಸ್ಕರನೇ ಸರ್ಕಾರ ಇದೆ, ನಿಯಂತ್ರಣ ಮಂಡಳಿ ಇದೆ, ಅವರು ಅದರ ಅದ್ರ ಕೆಲಸನೇ ಅದು. ಅವರೇ ಫೇಲ್ ಆಗಿಬಿಟ್ರೆ ಇನ್ನು ಯಾರ ಹತ್ರ ಹೋಗ್ಬೇಕು ನೀವು?